ಅಲ್ಲ ಭಾರತ ರಾಜಾಪುಸ್ಟ್ ನಂ ಜಿಸ್ವನ್ನಂ ವತಕುಜಂ ಸರ್ ನಮಸ್ಕಾರ ಪ್ರಸನ್ನ ಭಾಗನಂ ಸರ್ವ ವಿಗ್ರಹಪ ಶಾಂತೈ ಇವರು ನಮ್ ಚಂಗೇಡ್ ಕಮ್ ಡೈರೆಕ್ಟರ್ ಸರ್ ಬಮ್ಮ ಇಬ್ರೋ ಹೀರೋಯಿನಲ್ಲ ಬ್ರಮ್ಮರಿ ಜೊತೆಲೇ ಇರಬೇಕು ಡೈರೆಕ್ಟರ್ ಇಲ್ಲಿ ಇವತ್ತು ಪ್ರೆಸೆಂಟ್ ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಚಿತ್ರವನ್ನು ಪ್ರಾರಂಭ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಎಲ್ಲ ಮಿತ್ರರು ಎಲೆಕ್ಟ್ರಾನಿಕ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಎಲ್ಲ ಪತ್ರಿಕೆಯವರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಶುಭ ಕಾಮನೆಗಳನ್ನು ಅರ್ಪಿಸಿ ಇವತ್ತು ನನ್ನ ಅಣಿಯವರ ಮುಖಂಡತ್ವದಲ್ಲಿ ನಮ್ಮ ಸ್ನೇಹಿತರು ಶೂ ಶಿವ ಪೂರ್ಣಿಮ್ ತಲೆ ರಮೇಶ್ ಕುಮಾರ್ ಮತ್ತು ಇನ್ನೂ ಇವರ ಚಿತ್ರತಂಡ ಇವರು ಇವರೆಲ್ಲರೂ ಸೇರ್ಕೊಂಡು ಇವತ್ತು ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಪ್ಯಾನ್ ಇಂಡಿಯಾ ಚಿತ್ರವನ್ನು ಪ್ರಾರಂಭ ಮಾಡಿ ಈಗ ತಾನೇ ನಾವೆಲ್ಲ ಕ್ಲಾಪ್ ಮಾಡಿ ಬಂದಿದ್ದೀವಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಚಿತ್ರ ಭಾಳ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಭಾಳ ಎತ್ತರಕ್ಕೆ ಬರಬೇಕು ಅಂತಕ್ಕಂಥದ್ದನ್ನು ಶುಭ ಹಾರೈಸಿ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ ಈ ಸಂದರ್ಭದಲ್ಲಿ ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಚಿತ್ರ ಶುಭ ಈ ಶುಭ ಸಂದರ್ಭದಲ್ಲಿ ಒಳ್ಳೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಳ್ಳೆಯ ಒಂದು ಹೆಸರನ್ನು ಬರ್ತಕ್ಕಂಥ ಶಕ್ತಿ ಆ ಭಗವಂತ ಎಲ್ಲರಿಗೂ ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಚಿತ್ರತಂಡದೆಲ್ಲ ನನ್ನ ಸ್ನೇಹಿತರಿಗೆ ಮತ್ತು ಚಿತ್ರ ತಂಡದಲ್ಲಿ ಭಾಗವಹಿಸ್ತಾ ಇರತಕ್ಕಂಥ ನಟಿಸ್ತಾ ಇರ್ತಕ್ಕಂಥ ಎಲ್ಲ ನಾಯಕರು ಮತ್ತು ನಾಯಕರಿಗೂ ನಾಯಕಿರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಅರ್ಪಿಸಿ ಈ ಚಿತ್ರ ಯಶಸ್ವಿಯಾಗಲಿ ಅಂತ ಕೇಳಿ ಶುಭ ಹೈಸಿ ನನ್ನ ಮಾತುಗಳು ಮುಗಿಸ್ತೇನೆ ಇಂದಿನ ಕನ್ನಡ ಚಲನಚಿತ್ರ ದಿ ಪ್ರೆಸೆಂಟ್ ಈ ರಾಜ್ಯಕ್ಕೆ ಚಲನಚಿತ್ರವನ್ನು ನಿರ್ಮಾಪಕ ಮಾಡ್ತಿರ್ತಕ್ಕಂಥ ಚಿತ್ರತಂಡದವರಿಗೆ ಮತ್ತು ಈ ತಂಡ ತಂಡದ ಚಿತ್ರವನ್ನು ಮುಹೂರ್ತವನ್ನು ಕ್ಲಾಪ್ ಹೇಳಿದಂಥ ನಮ್ಮ ಶಿವರಾಮೇಗೌಡ ಸರು ಮತ್ತು ನಮ್ಮ ಶಿವ ಸರ್ ಮತ್ತು ನಾಯಕರು ಮತ್ತು ನಟಿಯರು ಮತ್ತು ಚಿತ್ರತಂಡದ ಸಿಬ್ಬಂದಿಗಳು ಮತ್ತು ನನ್ನ ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಸ್ವಾಗತವನ್ನು ಹೇಳ್ತಾ ಈ ಚಿತ್ರತಂಡ ಈ ಕನ್ನಡ ಈ ಕರ್ನಾಟಕದಲ್ಲಿ ಈ ಚಲನಚಿತ್ರಗಳು ಈ ರೀತಿಯಲ್ಲಿ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾನೊಬ್ಬ ರೈತನಾಗಿ ರೈತನ ಮಗನಾಗಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನ ಈ ಚಿತ್ರತಂಡ ಈ ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರವನ್ನು ಮುಹೂರ್ತದ ಕಾರ್ಯಕ್ರಮಕ್ಕೆ ಒಳ್ಳೆಯ ಶುಭ ಕಾರ್ಯಕ್ಕೆ ಒಬ್ಬ ರೈತನಾಗಿ ಕರೆಸಿ ನಮ್ಮನ್ನು ಈ ಚಿತ್ರತಂಡದ ಪರವಾಗಿ ಪೂಜೆಯನ್ನು ನೆರಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಮತ್ತು ಈ ಚಿತ್ರ ಈ ಕರ್ನಾಟಕ ರಾಜ್ಯಕ್ಕೆ ಕನ್ನಡ ಜನತೆಗೆ ಈ ದೇಶಕ್ಕೆ ಒಳ್ಳೆಯ ವಿಷಯನ ಮುಟ್ಟಿಸ್ಲಿ ಒಳ್ಳೆ ಯಶಸ್ವಿ ಆಗಲಿ ಪ್ರೊಡ್ಯೂಸರು ಮತ್ತು ನಿರ್ಮಾಪಕರು ಮ ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಕೀರ್ತಿ ಸರ್ ಅವರಿಗೆ ತಮ್ಮೆಲ್ಲರಿಗೂ ಒಳ್ಳೆಯ ಹೆಸರು ತಂದುಕೊಳ್ಲಿ ಚಿತ್ರ ಕಲಾವಿದರು ಒಂಥರನ ಜೀವನ ಒಳ್ಳೆ ರೈತರಿಗಿಂತ ಕಷ್ಟಕರ ಜೀವನ ಆದರೆ ನಾವು ಚಿಕ್ಕ ನೋಡ್ತಾ ಇದ್ದೀವಿ ಬಟ್ ಆದರೆ ಈ ಕನ್ನಡ ಚಿತ್ರದಲ್ಲಿರ್ತಕ್ಕಂಥ ಮಹತ್ವ ನಾವು ನೆನೆಸ್ಕೊಂತೀವಿ ಅಣ್ಣವ್ರು ಇರ್ಬೋದು ಮತ್ತು ಅಪ್ಪು ಸರ್ ಇರ್ಬೋದು ವಿಷ್ಣುವರ್ಧನ್ ಸರ್ ಇರ್ಬೋದು ಅನೇಕ ನಟರುಗಳು ಇರ್ಬೋದು ಅವರ ಒಂದು ನಟನೆಯನ್ನು ನಮ್ಮ ವ್ಯಕ್ತಿತ್ವದಲ್ಲಿ ರೂಪಿಸ್ಕೊಂಡ್ರೆ ಈ ಕನ್ನಡ ಉಳಿತದೆ ಈ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಈ ಚಿತ್ರತಂಡಕ್ಕೆ ಮತ್ತು ಈ ಚಿತ್ರಕ್ಕೆ ದಿ ಪ್ರೆಸೆಂಟ್ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಒಳ್ಳೆ ಯಶಸ್ವಿಯಾಗಿ ನಡೀಲಿ ಒಳ್ಳೆ ಆರ್ಥಿಕತೆಯನ್ನು ಗಳಿಸಲಿ ಚಿತ್ರ ಕಲಾವಿದರಿಗೆ ತುಂಬ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಚಿತ್ರಕ್ಕೆ ಚಿತ್ರ ತಂಡಕ್ಕೆ ಆಗಲಿ ಅಂತ ಹಾರೈಸುತ್ತೇನೆ ಎಲ್ಲರಿಗೂ ಶುಭ ಹಾರೈಕೆಗಳು ಇಲ್ಲಿ ಬಂದಿರೋ ಎಲ್ಲ ಮೀಡಿಯೋ ಫ್ಯಾನ್ಸಿಗೆ ಫಸ್ಟ್ ನನ್ನ ಥ್ಯಾಂಕ್ಸ್ ಹೇಳ್ತೇನೆ ಸೊ ನಿಮ್ಮ ಮುಖಾಂತರನೇ ಸಿನಿಮಾ ಅನ್ನೋದು ಎಲ್ಲರಿಗೂ ರೀಚ್ ಆಗೋದು ಸೊ ನಾನು ಈಗ ಇದು ದಿ ಪ್ರೆಸೆಂಟ್ ಒಂದು ಟೈಟಲ್ ಇಂಗ್ಲೀಷ್ ಹೆಸರು ಇಟ್ಬಿಟ್ಟು ಇದು ಒಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಫೈನಡಲ್ ರೇಂಜಿಗೆ ಎತ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ಒಂದು ವರ್ಷ ಮೇಲೆ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡಿ ತುಂಬ ಅದ್ಭುತವಾಗಿರೋ ಕಥೆ ಮಾಡಿದ್ವಿ ಇದಕ್ಕೆ ಯಾವ ಥರ ಒಂದು ಸ್ಕ್ರೀನ್ ಮೇಲೆ ತಗೊಂಡು ಹೋಗ್ತೀವಿ ಅನ್ನೋದು ಇದು ಆದಷ್ಟು ಬೇಗ ನೀವೇ ನೋಡ್ತೀವಿ ಇದಕ್ಕೆ ಮುಂಚೆ ಥರ ಐ ಮೀನು ನಮ್ಮ ದಿ ಪ್ರೆಸೆಂಟ್ ಮೂವಿ ಬಂದ್ಬಿಟ್ಟು ಈಗ ಚಿತ್ರಕಥೆಗೆ ಬಂದರೆ ಇದು ಒಂದು ಸಿಂಪಲ್ ಕತೆ ಒಂದು ಆತ್ಮದ ಮೂರು ಜನ್ಮದ ಕತೆ ಇದು ಬಂದ್ಬಿಟ್ಟು ಪಾರ್ಟ್ ಒನ್ ಆಗಿ ದಿ ಪ್ರೆಸೆಂಟ್ ಅಂತ ಬರ್ತಾ ಇದೆ ಇದಕ್ಕೆ ಇದಕ್ಕೆ ಕಂಟಿನ್ಯೂಟಿ ಬಂದ್ಬಿಟ್ಟು ಇದು ನೆಕ್ಸ್ಟ್ ಇಯರ್ ಬರುತ್ತೆ ಈ ಈ ಸಿನಿಮಾ ಆದಮೇಲೆ ಇನ್ನೊಂದು ಇನ್ನೊಂದು ಮೂವಿನೂ ಅನೌನ್ಸ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಒಂದು ಕೀರ್ತಿ ಅಂತ ಹನ್ನೊಂದು ಇತ್ತು ಕಾಲ ಮೂವಿ ಡೈರೆಕ್ಟರ್ ಆಗಿ ಅವರು ಒಂದು ಮೂವಿ ಮಾಡಿದ್ದಾರೆ ಅವ್ರ ಜೊತೆಯಲ್ಲಿ ಅಕ್ಟೋಬರ್ ಮಂತಲ್ಲಿ ಇನ್ನೊಂದು ಮೂವಿ ಲಾಂಚ್ ಆಗ್ತಾಯಿದೆ ಯಾಕಂದರೆ ನಾನು ಈಗ ಬಂದ್ಬಿಟ್ಟು ಕನ್ನಡ ಸಿನಿಮಾದಲ್ಲಿ ತುಂಬ ಮೂವೀಸು ಈ ಮಧ್ಯದಲ್ಲಿ ಅಷ್ಟೊಂದು ದೊಡ್ಡ ಪ್ರಾಜೆಕ್ಟ್ಗಳು ಬರ್ತಾ ಇಲ್ಲ ಬಂದಿರೋದಕ್ಕೂ ಅದಕ್ಕೆ ಪಬ್ಲಿಸಿಟಿ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ನಮ್ಮದು ಒಂದು ಐ ಮೀನ್ ದೊಡ್ಡ ಕಂಪನಿ ಮಾಡಬೇಕು ಅಂತ ಹೇಳ್ಬಿಟ್ಟು ಜನ್ ಅಂತ ಗ್ಲೋಬಲ್ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿಬಿಟ್ಟು ಒಂದು ಕಂಪನಿ ಸ್ಥಾಪನೆ ಮಾಡಿ ಇದರಿಂದ ಕಂಟಿನ್ಯೂಟಿ ಒಂದು ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ಮೂವಿ ಮಾಡಬೇಕು ಅಂತೇಳ್ಬಿಟ್ಟು ತುಂಬ ದೊಡ್ಡ ಉದ್ದೇಶವಾಗಿ ನಾವು ಇದೊಂದು ಫಸ್ಟು ನನ್ನ ಸ್ಟೆಪ್ಪು ಆಗಲಿ ಹೇಳ್ಬಿಟ್ಟು ನಾನು ಮಾಡ್ತಿದ್ದೀನಿ ಸೊ ಇದು ಆದಷ್ಟು ಬೇಗ ಇನ್ನು ಮುಂದಕ್ಕೆ ನಿಮಗೆ ಒಳ್ಳೆ ಒಳ್ಳೆ ಸುದ್ದಿಗಳ ಕೊಡ್ತೀವಿ ನನ್ನ ಉದ್ದೇಶ ಏನಂದರೆ ವಿಲೇಜಲ್ಲಿ ತುಂಬ ಜನ ಕಲಾವಿದರು ಅವರಿಗೆ ಎಲ್ಲಿಗೆ ಬಂದು ಎಲ್ಲಿಗೆ ಆ್ಯಕ್ಟ್ ಮಾಡಬೇಕು ಅಂತ ಒಂದು ತುಂಬ ಟ್ರೈ ಮಾಡಿ ಇಲ್ಲಿ ಮಿಡಿಲ್ ಪರ್ಸನ್ ಕಡೆಯಿಂದ ತುಂಬ ಮೋಸ ಹೋಗಿದ್ದಾರೆ ಸೊ ಅಂಥವ್ರಿಗೆ ನಮ್ಮ ಕಂಪ್ನಿಯಿಂದ ನಮ್ಮ ಪ್ರೊಡಕ್ಷನ್ ಕಂಪ್ನಿಯಿಂದ ಅವ್ರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೀಡಿಯಾ ಮುಖಾಂತರ ನಾನು ಖಂಡಿತ ಖಂಡಿತ ಹೇಳ್ಕೊಡ್ತಾಯಿದ್ರು ಸೊ ಖಂಡಿತ ಹೇಳ್ತಾ ಇಲ್ಲಿ ಕೆಲವೊಬ್ಬರು ಮಾತ್ರ ಆರ್ಟಿಸ್ಟ್ ಆಗಿರಬಾರ್ದು ತುಂಬ ಜನ ಕಲಾವಿದರು ಈಗ ಇನ್ಸ್ಟಾಗ್ರಾಮ್ ಅಂತ ಬಂದು ಅಲ್ಲಿ ತುಂಬ ತುಂಬ ಜನ ನೀವು ನೋಡ್ತಾ ಇರ್ತೀರ ನಾವು ನೋಡ್ತಾ ಇರ್ತೀವಿ ಎಷ್ಟೋ ಟ್ಯಾಬ್ಲೆಟ್ ಬಿಟ್ಟಿದ್ದಾರೆ ಅಂಥವ್ರಿಗೆಲ್ಲ ಲೈಫ್ ಬರಬೇಕು ಸಿನಿಮಾಗಳು ಬೆಳಿಬೇಕು ಥಿಯೇಟ್ರ್ಗಳು ಮತ್ತೆ ಮುಂದಿನ ಥರ ಥಿಯೇಟ್ರ್ ಹೌಸ್ಫುಲ್ ಆಗಬೇಕು ಅನ್ನೋದು ನನ್ನ ಕಡೆಯಿಂದ ಒಂದು ಫಸ್ಟು ಪ್ರಯತ್ನ ಸೊ ನಿಮ್ಮ ಮುಖಾಂತರ ಎಲ್ಲ ಸಪೋರ್ಟ್ ಕೊಡಿ ಇದು ನಿಜವಾಗ್ಲೂ ಇದ್ದೀನಿ ಆದಷ್ಟು ಬೇಗ ಈ ಸಿನಿಮಾನ ಡಿಸೆಂಬರ್ ಅಥವಾ ಜನವರಿ ಮಂತ್ಗೆ ರಿಲೀಸ್ ಮಾಡೋಕ್ಕೂ ತಗೊಂಡ್ತಾ ಇದ್ದೀವಿ ಸೊ ನಿಮ್ಮ ನಿಮ್ಮ ಎಲ್ಲರೂ ಸಪೋರ್ಟಿಂದ ನಾನು ಮಾಡೇ ಮಾಡ್ತಿದ್ವಿ ಸೊ ಇದರಲ್ಲಿ ಬಂದುಬಿಟ್ಟು ರಾಜೀವ್ ರಾಥೋಡ್ ಅನ್ನೋರು ಬಂದ್ಬಿಟ್ಟು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಸೊ ಅವರೊಂದು ಮಾಸ್ಕ್ ಹೀರೋ ಆಗಿ ಪ್ಯಾನ್ ಇಂಡ ಪ್ಯಾನ್ ಹೀರೋ ಆಗಿ ಇಂಟ್ರೊಡಕ್ಷನ್ ಕೊಡಿಸ್ತಾ ಇದ್ದೀನಿ ಇದರಲ್ಲಿ ದಿಯಾ ಮತ್ತು ಇದು ಮಾನಸ ಅಂತ ಇಬ್ಬರು ನಾಯಕರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಸೊ ಇದು ಮತ್ತೆ ಇದು ರಾಬರ್ಟ್ ಸರ್ ಬಂದ್ಬಿಟ್ಟು ಇದರಲ್ಲಿ ಮೇಯ್ನ್ ಆಗಿ ಸೊ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅವರು ಮ್ಯೂಸಿಕ್ ಡೈರೆಕ್ಟ್ ಇದ್ದಾರೆ ಎಲ್ಲದಕ್ಕಂತೂ ನಾನು ಹೆಮ್ಮೆಯಾಗಿ ಹೇಳ್ಕೊಳ್ಳೋ ವಿಷಯ ಏನಂದರೆ ತುಂಬ ತೆಲುಗು ಮೂವೀದಲ್ಲಿ ಮೋರ್ ದ್ಯಾನ್ ಹಂಡ್ರೆಡ್ ಮೇಲೆ ವರ್ಕ್ ಮಾಡೋದು ತುಂಬ ಸೀನಿಯರ್ ಡಿ ಓ ಆಗಿ ಸೆಕೆಂಡ್ ಡಿ ಓ ಪಿಯಾಗಿ ವರ್ಕ್ ಮಾಡಿರುವಂಥ ನಮ್ಮ ಪ್ರಸಾದ್ ಪುಂಚರ್ಲ ಸರ್ ಬಂದ್ಬಿಟ್ಟು ನಮ್ಮ ಸಿನಿಮಾಗೆ ತುಂಬ ಅವರು ನಿಂತ್ಕೊಂಡು ಸಪೋರ್ಟ್ ಕೊಡ್ತಿದ್ದಾರೆ ಇದು ಪ್ಯಾನ್ ಡವೈಸು ಮಾರ್ಕೆಟಿಂಗ್ ಆಗಲಿ ಇದು ರಿಲೀಸ್ ಆಗಲಿ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ನಾನು ತುಂಬ ಕಷ್ಟಪಟ್ಟು ಇದನ್ನು ರೆಡಿ ಮಾಡ್ಕೊತೇನೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮಗಿರಲಿ ಇದು ದಿ ಪ್ರೆಸೆಂಟ್ ಅಂದ್ರೆ ಆಕ್ಚುಲಿ ಬಂದ್ಬಿಟ್ಟು ಇದು ಮೂರು ಭಾಗ ಇರುತ್ತೆ ದಿ ಪ್ರೆಸೆಂಟ್ ಫ್ಯೂಚರ್ ನಾವು ಓದಿರ್ತೀವಿ ಪ್ರೆಸೆಂಟ್ ಬಂದ್ಬಿಟ್ಟು ಈಗ ನಡೀತಿರೋದು ಆ ಆತ್ಮ ಬಂದ್ಬಿಟ್ಟು ಒಂದು ರೂಪದಲ್ಲಿ ಈಗ ನಡೀತಿರೋದ ಕತೆ ಇದಕ್ಕೆ ಹಿಂದಿನ ಜನ್ಮ ಬಂದ್ಬಿಟ್ಟು ದಿ ಪಾಸ್ಟಲ್ಲಿ ಬರುತ್ತೆ ಬರೋ ಜನ್ಮ ಬಂದ್ಬಿಟ್ಟು ದಿ ಫ್ಯೂಚರಲ್ಲಿ ಬರುತ್ತೆ ಈ ಎಕ್ಸಾಂಪಲ್ ಇಲ್ಲಿ ಕೂತಿರ್ತೀರ ನೀವು ನಿಮ್ದು ಬಂದ್ಬಿಟ್ಟು ಇವಾಗ ಇರೋ ಜನ್ಮ ಬಂದ್ಬಿಟ್ಟು ಇವಾಗ ಮಾತ್ರ ಗೊತ್ತಿರುತ್ತೆ ಹಿಂದಿನ ಜನ್ಮ ಮುಂದಿನ ಜನ್ಮ ಅದು ಗೊತ್ತಾಗಲ್ಲ ಇದು ಒಂದು ಕಾಲ್ಪನಿಕ ಆಗುದ್ರೂ ನಮ್ಮ ಕಡೆ ಒಂದು ಕ್ರಿಯೇಟಿವಿಟಿ ಕೊಡಬೇಕು ಆಡಿಯನ್ಸ್ಗೆ ವಸ್ತನ ಕೊಡಬೇಕು ಅಂತ ಹೇಳ್ಬಿಟ್ಟು ತುಂಬ ಗಟ್ಟಿಯಾಗಿ ಕೂತಿ ಮಾತಾಡ್ತಾರೆ ತ್ರೀ ಹೌದು ಮೂರು ಭಾಗದಲ್ಲಿ ಬರುತ್ತೆ ಇಲ್ಲ ನಾ ಇವಾಗ ಹೇಳಿದ್ದೀನಲ್ಲ ದೀಪ್ ದಿ ಪ್ರೆಸೆಂಟ್ ಅನ್ನೋದು ಪಾರ್ಟ್ ಒನ್ ದಿ ಪಾಸ್ಟ್ ಅನ್ನೋದು ಪಾರ್ಟ್ ಟುಗ್ ಹೋಗುತ್ತೆ ದಿ ಫ್ಯೂಚರ್ ಅನ್ನೋದು ಪಾರ್ಟ್ ಥ್ರಿಗೆ ಹೋಗುತ್ತೆ ನಾನು ಇವಾಗ ಹೇಳಿದ್ದೀನಲ್ಲ ಸರ್ ಇದಕ್ಕೆ ಮೇಲೆ ಹೇಳಿದ್ರೆ ನಾನು ಸಿನಿಮಾ ಹೇಳೋದೇ ಬೇಕಾಗಿ ಮಾಡೋದೇ ಬೇಕಾಗಿಲ್ಲ ಇಲ್ಲೇ ಕಟ್ಬಿಡ್ತೀನಿ ಶೂಟಿಂಗ್ ನೈಂಟಿ ಪರ್ಸೆಂಟ್ ಬ್ಯಾಂಗ್ಳೂರ್ ಸುತ್ತಮುತ್ತ ನಡೀತಾ ಇದೆ ಸಾಂಗ್ಸ್ ಮಾತ್ರ ಕೇರಳಕ್ಕೆ ತಗೊಂಡೋಗ್ತಾ ಇದ್ವಿ ಸೊ ಅಲ್ಲಿ ಒಂದು ಅದ್ಭುತವಾಗಿರೋ ಪ್ಲೇಸು ಸೊ ಕಡಂಗುಡ್ಡಿ ಅಂತ ಮತ್ತೆ ಇದು ಸ್ಟನ್ ರಿಸಾರ್ಟ್ ಅಂತ ಹೇಳ್ಬಿಟ್ಟು ಇಲ್ಲಿ ತನಕ ಯಾರು ಮನದಿರೋದು ಕೆಲವೊಂದು ಲೊಕೇಶನ್ಸ್ನ ಚೂಸ್ ಮಾಡಿಕೊಂಡು ಅದ್ಭುತವಾಗಿರೋದನ್ನು ನಾವು ಮಾಡ್ತೀವಿ ಇದು ಬಂದ್ಬಿಟ್ಟು ಮೈಥಲಾಜಿಕಲ್ ಮಿಕ್ಸ್ ಆಗಿದೆ ಜಾಸ್ತಿ ಈ ಪಾರ್ಟಲ್ಲಿ ಬಂದ್ಬಿಟ್ಟು ಗ್ರಾಫಿಕ್ಸ್ ಇಲ್ಲ ಪಾರ್ಟು ಅಲ್ಲಿ ಜಾಸ್ತಿ ಬರುತ್ತೆ ಇದೊಂದು ಟೆನ್ ಪರ್ಸೆಂಟ್ ಇಂಪಾರ್ಟೆನ್ಸ್ ತೆಲುಗು ಆರ್ಟಿಸ್ಟ್ ಬಂದ್ಬಿಟ್ಟು ಕಾಮಿಡಿಯನ್ ಆಗಿ ವೆಂಗಲ ಕಿಶೋರ್ ಸರ್ನ ಕಾಂಟ್ಯಾಕ್ಟ್ ಮಾಡಬೇಕಿತ್ತು ಅದು ಆದಷ್ಟು ಬೇಗ ಕನ್ಫರ್ಮೇಷನ್ ತಗೊಂಡು ನಿಮ್ಮ ಮುಂದೆ ಬರ್ತೀವಿ ಸರ್ ಇದು ನನ್ನ ಮೊದಲನೇ ಸಿನಿಮಾ ಬೇರೆ ಲ್ಯಾಂಗ್ವೇಜಸ್ ಬೇರೆ ಲ್ಯಾಂಗ್ವೇಜಸ್ ಯಾವುದಿಲ್ಲ ಇದನ್ನು ನನ್ನ ಮೊದಲನೇ ಸಿನಿಮಾ ಓಕೆನಾ ಸೊ ಹಿಂದಿಗಡೆ ತುಂಬ ಕಷ್ಟಪಟ್ಕೊಂಡು ಮೊದಲನೇ ಸಿನಿಮಾ ನಿಮ್ಮ ಮುಂದೆ ಬರ್ತೀವಿ ಸರ್ ಸೊ ಇದಕ್ಕೆ ಮುಂಚೆ ಪ್ರೊಡ್ಯೂಸರ್ ಆಗಿ ಮಾಡಬೇಕು ಅಂತ ಮೂರುವ ವರ್ಷ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ ಇಲ್ಲಿರೋ ಕೆಲವೊಬ್ಬರು ಡೈರೆಕ್ಟರ್ಸಿಗೆ ಬಂದುಬಿಟ್ಟು ಸಿನಿಮಾ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತುಂಬ ಕಾಗರ್ಸಿದ್ದಾರೆ ಸ್ವಲ್ಪ ಖರ್ಚು ಮಾಡ್ಕೊಂಡಿದ್ದೀನಿ ಈಗ ಅದು ಯಾವುದೂ ಬೇಡ ಅಂತ ಹೇಳ್ಬೋದು ನಾನು ನಿಂತ್ಕೊಂಡು ಹೋಗ್ತಾಯಿದ್ದೀನಿ ಇಲ್ಲ ಸರ್ ನನ್ನ ಪಕ್ಕ ಅದರದ್ದು ಇಲ್ಲಿ ಬಟ್ ಚೆಕ್ ಇನ್ನೊಂದು ಗುಡ್ ನ್ಯೂಸ್ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಸೊ ವಾತಾಪಿ ಅಂತ ವಾತಾಪಿ ಅಂತ ದೊಡ್ಡ ಪ್ರಾಜೆಕ್ಟು ಸೊ ಬಾಹುಬಲಿ ಥರ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಮೂವಿ ಬೇಕು ಅಂತ ಹೇಳ್ಬಿಟ್ಟು ಆ ಡಿಸ್ಕ್ರಿಪ್ಟೆಲ್ಲ ಒಂದು ಆಲ್ಮೋಸ್ಟ್ ರೆಡಿಯಾಗಿದೆ ದೊಡ್ಡ ಸ್ಟಾರ್ ಅಲ್ಲಿ ದೊಡ್ಡ ಬಜೆಟಲ್ಲಿ ಬರೋ ಬರೋ ವರ್ಷ ನೀವು ಅದಕ್ಕೆ ಬರ್ತೀವಿ ಅದು ರಾಮಾಯಣ ಕಾಲ ಕಥೆ ಕಂಪ್ಲೀಟ್ಲಿ ಹಿಸ್ಟಾರಿಕಲ್ ಪ್ರಾಜೆಕ್ಟ್ ಸರ್ ರೈತರಂದರೆ ಅವ್ರಿಗೆ ಬಂದ್ಬಿಟ್ಟು ಏನೂ ಗೊತ್ತಿಲ್ಲ ಸರ್ ಅವ್ರಿಗೆ ಕಷ್ಟಪಡೋದು ಬಿಟ್ಟರೆ ಏನೂ ಗೊತ್ತಿಲ್ಲ ನಮ್ಮಂಥ ಕಷ್ಟಪಡೋರಿಗೆ ಅವರು ಬಂದ್ಬಿಟ್ಟು ಸಪೋರ್ಟ್ ಕೊಡಬೇಕು ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು ಬಂದ್ಬಿಟ್ಟು ನ್ಯಾಷನಲಲ್ಲಿ ಕೇಂದ್ರ ಕೇಂದ್ರ ಸರ್ಕಾರದಿಂದ ಅವಾರ್ಡ್ ತಗೊಂಡಿರೋ ವ್ಯಕ್ತಿ ಅವರು ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಸೊ ಅದೇ ಥರ ನಾವು ಇಲ್ಲಿ ಕಷ್ಟಪಡ್ತಾ ಇದ್ದೀವಿ ಅವ್ರ ಆಶೀರ್ವಾದ ಇರಬೇಕು ಇನ್ನೊಂದು ಎಲ್ಲದಕ್ಕಿಂತ ಜಾಸ್ತಿ ಇಲ್ಲಿ ಹೇಳಬೇಕಾಗಂದ್ರೆ ನಮ್ಗೆ ಶಿವರಾಮ್ ಗೌಡ್ರ ಸರೇ ಬಂದ್ಬಿಟ್ಟು ಪೋಸ್ಟರ್ ಲಾಂಚ್ಲಿಂದ ಹಿಡಿದು ಇಲ್ಲಿ ತನಕ ಹಿಂದೆ ನಿಂತ್ಕೊಂಡು ಮೆಂತೆ ತಸ ಸಪೋರ್ಟ್ ಮಾಡ್ತಿದ್ದಾರೆ ತುಂಬ ಅವರು ಅವ್ರು ಮನಸ್ಸು ಮಾಡಿ ನಮ್ಮ ನಮ್ಮ ಮೂವಿಗೆ ಎಷ್ಟೇ ಬಿ ಇದ್ರೂ ಬಂದು ಇಲ್ಲಿ ನಮ್ಮ ಆಶೀರ್ವಾದ ಮಾಡಿ ಬಂದಿದ್ದಾರೆ ತುಂಬ ತುಂಬ ಥ್ಯಾಂಕ್ಸ್ ಸರ್ ನಿಮ್ಮ ಮುಖಾಂತರ ಹೇಳ್ಕೊಡ್ತೀನಿ ತುಂಬ ಥ್ಯಾಂಕ್ಸ್ ಸರ್ ಕತ್ತೆಯಲ್ಲಿ ಬಂದ್ಬಿಟ್ಟು ಒಬ್ಬ ರೈತರಿಗೆ ಸಂಬಂಧಪಟ್ಟುದಿಲ್ಲ ರೈತರಾಗಿ ಕೆಲಸ ಬಿಟ್ಟು ಸಿಟಿಗೆ ಬಂದು ಬದುಕ್ತಾ ಇರೋಂಥ ಕೆಲಸ ಮಾಡ್ಕೊಂತಿರೋ ಒಬ್ಬ ತಂದೆ ತಾಯಿ ಅವ್ರಿಗೆ ಬಂದ್ಬಿಟ್ಟು ಒಂದು ಮಗಳು ಬಿಡ್ತಾರೆ ಆ ಮಗಳಿಂದ ಎಷ್ಟು ನೋವು ಪಟ್ಟಿದ್ದಾರೆ ಇವಾಗಿರೋ ಕಾಲದಲ್ಲಿ ಹುಡುಗಿರು ಯಾವ ಥರ ಶೂಟಿಂಗ್ ಮಾಡ್ತಾ ಇದ್ದಾರೆ ಯಾವ ಥರ ತಂದೆ ತಾಯಿನ ಗೊತ್ತಿಲ್ಲದೆ ಮೋಸ ಮಾಡ್ತಾ ಇದ್ದಾರೆ ಆಮೇಲೆ ಅದರಿಂದ ತಂದೆ ತಾಯಿಗಳು ಎಷ್ಟು ನೋವು ಪಡ್ತಾ ಇದ್ದಾರೆ ಅದು ಇದೆಲ್ಲನೂ ಈ ಸಿನಿಮಾದಲ್ಲಿ ತೋರಿಸ್ತೀವಿ ಸರ್ ಕೈ ಬಿಟ್ಟಿದ್ದೀಕಂತ ಜಾಸ್ತಿ ಕೇಳಬೇಡಿ ಸರ್ ಪ್ಲೀಸ್ ಎಲ್ಲ ಸರ್ ನಲವತ್ತೈದು ದಿನ ಶೆಡ್ಯೂಲ್ ಮಾಡ್ತಾ ಇದ್ದೀವಿ ಸೊ ಇನ್ನೊಂದು ಟೂ ಮಂತ್ಸಲ್ಲಿ ಕಂಪ್ಲೀಟ್ಲಿ ಇದು ವಾತಾವರಣ ಸಹಾಯ ಸಪೋರ್ಟ್ ಮಾಡ್ತಾರೆ ಟೂ ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತೀವಿ ಡಿಸೆಂಬರ್ಗೆ ಇದು ನಮ್ಮ ಇದು ಕ್ರಿಸ್ಮಸ್ಗೆ ರಿಲೀಸ್ ಮಾಡಬೇಕಂತ ತುಂಬಾ ಪ್ರಯತ್ನ ಪಡ್ತಾ ಇದೀನಿ ನೋಡೋಣ ಸರ್ ಅದು ಪ್ರಾಕ್ಟಿಕಲ್ ಹೋದಾಗಲೇ ಗೊತ್ತಾಗುತ್ತೆ ಸರ್ ನಿಮಗೆ ಖಂಡಿತ ತೃಪ್ತಿ ಕೊಡಿಸ್ತೀನಿ ಸರ್ ಸಿನಿಮಾ ಬಂದು ನೋಡಿ ಸರ್ ಆಮೇಲೆ ಮಾತಾಡೋಣ ಸರ್ ಖಂಡಿತ ನಾನು ಇವತ್ತೇ ಹೇಳ್ತಾ ಇದ್ದೀನಿ ಸಿಕ್ಸ್ ಮಂತ್ಸ್ ಪ್ರಾಜೆಕ್ಟ್ ತೃಪ್ತಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಸೆಕೆಂಡ್ ಪಾರ್ಟಿಗೆ ಏನು ಕ್ಯೂರಿಯಾಸಿಟಿ ಕೊಡಬೇಕು ನಾನು ಕೊಡ್ತೀನಿ ಸ್ಕ್ರಿಪ್ಟೆ ಕೊಟ್ಟು ಸರ್ ಇಲ್ಲ ಮಾಡ್ತೀರ ಇಲ್ಲ ಸರ್ ನಾನು ಯಾವ್ದು ಕಂಪಾರಿಸನ್ ಮಾಡ್ತಾ ಇಲ್ಲ ಸರ್ ದಿಸ್ ಇಸ್ ಮೈ ಜಾನರ್ ಸರ್ ನನ್ನ ಜಾನರ್ ಹೊಸದಾಗಿ ಕ್ರಿಯೇಟ್ ಮಾಡ್ತಾ ಇದೀನಿ ಸರ್ ಸಾಂಗ್ ಹೇಳಿದೀವಿ ಸರ್ ಕೇರಳದಲ್ಲಿ ಇರುತ್ತೆ ಕರ್ನಾಟಕದಲ್ಲಿ ಇರುತ್ತೆ ಸರ್ ಆದಷ್ಟು ಬೇಗ ಪ್ರಾಜೆಕ್ಟ್ ಮಾಡ್ಬೇಕಂತಿದ್ದೀನಿ ಯಾಕಂದ್ರೆ ಪ್ರಾಜೆಕ್ಟ್ ಕೀರ್ತಿ ಕೀರ್ತಿ ಅನ್ನೋರ ಜೊತೆ ಇನ್ನೊಂದು ಪ್ರಾಜೆಕ್ಟ್ ಕಮಿಟ್ ಆಗಿದ್ದೀನಿ ಅದು ಪ್ಯಾಂಗ್ಡೆ ಪ್ರಾಜೆಕ್ಟ್ ಏನೇ ಅದಾದ್ಮೇಲೆ ವಾಕಾಪಿ ಅನ್ನೋದು ತುಂಬಾ ದೊಡ್ಡ ಪ್ರಾಜೆಕ್ಟ್ ಸರ್ ಇಲ್ಲ ಎರಡು ನಿಮಿಷ ನಮಸ್ಕಾರ ಮಾಧ್ಯಮದವರು ಸ್ನೇಹಿತರು ಎಲ್ಲರೂ ಆಮೇಲೆ ನಮ್ಮ ಮಾವ ಅವರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಬಂದಿರೋ ತುಂಬ ಸಪೋರ್ಟ್ ಮಾಡಿ ತುಂಬ ಸಹಕಾರ ಮಾಡ್ತಿರ್ತಾರೆ ಆಮೇಲೆ ಸಿನಿಮಾದ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ಡೈರೆಕ್ಟರ್ ಅವರು ಸೊ ನನ್ನ ಒಂದು ಇದರಲ್ಲಿ ಏನಂತ ಹೇಳಿದ್ರೆ ಒಂದು ಅವ್ರು ಹೇಳ್ದಂಗೆ ಮಾಸ್ಕ್ ಇರೋ ಕಾಣ್ತೀನಿ ಅಂದಮೇಲೆ ನನ್ನ ಕ್ಯಾರೆಕ್ಟ್ರು ಬಂದು ಇಲ್ಲಿ ಒಂದು ಒನ್ ಸೈಡ್ ಒನ್ ಸೈಡೆಡ್ ಲವ್ ಬಾಯ್ ಥರ ಹೋಗೋದು ಸೊ ಏನಂದರೆ ಹುಡುಗಿಗೆ ಎಲ್ಲೆಲ್ಲಿ ಯಾವ್ಯಾವ ಥರ ತೊಂದರೆ ಇರ್ತದೋ ಅಲ್ಲಿ ಎನಿ ಟೈಮ್ ನಾನು ಹೇಳ್ತೀನಿ ಈ ಥರ ಒಂದು ಕ್ಯಾರೆಕ್ಟ್ರ್ ನಾನು ಹೋಗೋದು ಆಮೇಲೆ ಪ್ರೆಸೆಂಟ್ ಅಂತ ಹೇಳಿದ್ರೆ ಖಂಡಿತವಾಗೂ ಇದು ಎಲ್ಲ ಇವತ್ತಿನ ಸಿಚುವೇಶನ್ಗೆ ಇವಾಗ ನಡೀತಾರಂಥ ಲೈಫ್ ಸಿಚುವೇಶನ್ಗೆ ಹಂಡ್ರೆಡ್ ಪರ್ಸೆಂಟ್ ಟೈಟಲ್ ಲಾಪರ್ ಆಗುತ್ತೆ ಸಾರ್ ಹೇಳಿದಂಗೆ ಒಂದು ಫ್ಯಾಮಿಲಿಯಲ್ಲಿ ಯಾವ್ದು ರೀತಿ ಆಗುತ್ತೆ ಯಾವ ಎಲ್ಲಿ ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದು ಈ ಸಿನಿಮಾ ತೋರಿಸ್ತದೆ ಡೆಫಿನೆಟಾಗಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಕತೆ ಕೇಳಿದೆ ಭಾಳ ಇಷ್ಟ ಆಯಿತು ಚೆನ್ನಾಗಿ ಸೊ ಇದು ನನ್ನ ಕ್ಯಾರೆಕ್ಟರ್ ಸರ್ ಕಂಟಿನ್ಯೂ ಆಗ್ತೀನಿ ಡೆಫಿನೆಂಟಾಗಿ ಏಕೆಂದರೆ ಅದು ಲಿಂಕಲ್ಲಿ ಕೊಟ್ಟಿದ್ದಾರೆ ಮೂರು ಭಾಗದಲ್ಲಿ ಕಂಟಿನ್ಯೂ ಆಗ್ತೀನಿ ತುಂಬ ಡಿಫ್ರೆಂಟಾಗಿ ಆಮೇಲೆ ಅವರು ಒಂದೇ ಒಂದೇ ಒಂದೇನು ಹೇಳಿದರೆ ಅವ್ರು ಹೇಳಿದ್ರು ಆತ್ಮಹತ್ಯೆ ಸೊ ಎಲ್ಲೂ ಯಾವುದು ಹಾರಾರ್ ಬರಲ್ಲ ಅಲ್ಲ ಸರ್ ಹಾರರ್ ಅನ್ನೋದು ಯಾವುದು ಇಲ್ಲಿ ಬರೋದಿಲ್ಲ ಅವ್ರ ಪಾಟಲ್ಲಿ ಮಾತ್ರ ಅದೇನು ತೋರಿಸ್ತಾರೆ ಅಂದರೆ ಅದು ಯಾಕೆ ಆಯಿತು ಅನ್ನೋದು ಒಂದು ಸ್ಮಾಲ್ ಲಾಸ್ಟಲ್ಲಿ ಅದು ಗೊತ್ತಾಗುತ್ತೆ ಅಷ್ಟೇ ಬಟ್ ದೇ ಇಸ್ ನೋ ಹಾರಾರ್ ಎಫೆಕ್ಟ್ ಅನ್ನೋದು ಯಾವುದೂ ಬರೋಲ್ಲ ಅಲ್ಲಿ ಇದು ಕಂಪ್ಲೀಟ್ ಒಂದು ಮೈತಾಲಜಿಕಲ್ ಆಮೇಲೆ ಏನಂದ್ರೆ ಇನ್ಸಿಡೆಂಟ್ ಅಂದರೆ ಲೈಫ್ ಎಷ್ಟು ಟಫ್ ಇದೆ ಯಾವ ಮಟ್ಟಕ್ಕೆ ಒಂದು ಜೀವನ ತೊಗೊಂಡು ಅದರಿಂದ ಏನು ಕಲ್ತ್ರು ಏನಾಯ್ತು ಅನ್ನೋದು ಒಂದು ಬೇರೆ ರೀತಿ ಥರನೇ ಕಾನ್ಸೆಪ್ಟ್ ಎ ಇದು ಬಂದ್ಬಿಟ್ಟು ಗ್ಲೋಬಲ್ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ ಪ್ರೈವೇಟ್ ಅನ್ಬೋದು ಇದು ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ ಸೊ ಅಲ್ಲಿಯಲ್ಲಿರೋ ವ್ಯಕ್ತಿಗಳು ತುಂಬ ಜನ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ ತುಂಬ ಮಾಡ್ತಾರೆ ಚೆನ್ನಾಗಿರ್ತಾರೆ ಅವ್ರಿಗೆ ಅವಕಾಶಗಳು ಸಿಕ್ಕಲ್ಲ ಇಲ್ಲಿಗೆ ಬಂದು ಇಂಡಸ್ಟ್ರಿನಲ್ಲಿ ತುಂಬ ಮಿಡಿಲ್ ಪರ್ಸನ್ ಕಡೆಯಿಂದ ಕೆಲವೊಬ್ಬರು ಬಂದ್ಬಿಟ್ಟು ಮೋಸ ಹೋಗ್ತಿದ್ದಾರೆ ಅಂಥವ್ರಿಗೆ ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬರಬೇಕು ಅನ್ನೋದು ಪ್ಲ್ಯಾಟ್ಫಾರ್ಮೇ ಇಲ್ಲ ಇಲ್ಲಿ ಸೊ ಇಂಡಿವಿಜುವಲ್ ಪರ್ಸನ್ ಬಂದ್ಬಿಟ್ಟು ಸಂ ರೆಸ್ಪಾನ್ಸ್ ಮಾಡ್ಬೋದು ರೆಸ್ಪಾನ್ಸ್ ಮಾಡ್ತೇ ಇರ್ಬೋದು ಅದಕ್ಕೋಸ್ಕರ ಅಂತ ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಆ ಕಂಪನಿ ಮುಖಾಂತರ ವೆಬ್ ಸೀರೀಸು ಯೂಟ್ಯೂಬ್ ಸೀರೀಸು ಆಲ್ಬಮ್ ಸಾಂಗ್ಸು ಮೂವೀಸು ಎಲ್ಲನೂ ಮಾಡ್ಬೇಕಂತ ಇದ್ದೀವಿ ಆದಷ್ಟು ಬೇಗ ಟಿ ವಿ ಗೆ ಬರ್ತಾ ಇದ್ದೀವಿ ಸರ್ ಬರೋ ವರ್ಷ ಮೋಸ್ಟ್ನಾಗಿದ್ದೀನಿ ಸುದ್ದಿ ಕೊಡ್ತೀನಿ ಒಂದೇ ಸಲ ಎಲ್ಲ ಮಾಡೋಕ್ಕಾಗ್ತಾ ಇಲ್ಲ ಒನ್ ಬೈ ಒನ್ ಕೊಡ್ತೀನಿ ಸರ್ ಸೊ ಇದು ಜೆನ್ ಕಂಪ್ನಿ ಅನ್ನೋದು ಬಂದ್ಬಿಟ್ಟು ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬ ಜನ ಕಲಾವಿದರಿಗೆ ಅವಕಾಶಗಳೇ ಇಲ್ಲ ಅಂಥವ್ರಿಗೆ ಖಂಡಿತ ನಮ್ಮ ಕಂಪ್ನಿನ आवकर सप्पोर्ट बढ़ा अनिसो ನಾನು ಕನ್ನಡದವಳೆ ಹಿಂದಿ ಅವಳು ಅಂತೂ ಅಲ್ಲ ಪ್ಲೀಸ್ ಎಲ್ಲರೂ ನನ್ನ ಹತ್ರ ಮಾತಾಡಿ ಯಾಕಂದ್ರೆ ಹಿಂದಿ ಅವಳು ಹಿಂದಿಯವಳು ಅಂತ ಹೇಳಿ ನೀವೆಲ್ಲ ಯಾರು ಮಾತಾಡಿಸ್ತಾಯಿಲ್ಲ ನನ್ನ ಹತ್ರ ಈಗ ನೋಡಕ್ಕೆ ನೋಡ್ತೀರಿ ಅಂತ ಹೇಳ್ತೀವಿ ಚಿಕ್ಕಮಂಗ್ಳೂರಲ್ವಾ ಹಾಗೆ ಸ್ವಲ್ಪ ನೋಡ್ತೀನಿ ಅಂತ ಹೇಳಿ ನಾನು ತಮಿಳಲ್ಲಿ ಮೂವೀಸ್ ಮಾಡ್ತೀನಿ ಹೀರೋಯಿನ್ ಮುಂದಾಗಿದ್ದೀನಿ ಹೀರೋನ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ ಕನ್ನಡದಲ್ಲಿ ಇದು ಫಸ್ಟ್ ಮೂವಿ ನಮ್ಮದು ನನಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ ಈ ಮೂವಿನಲ್ಲಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ ಅದರಲ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಅವರು ಅವರು ಡೈರೆಕ್ಟರ್ ಕೂಡ ಅವರೇ ಅವ್ರಿಗೆ ಬೇಕಾದಂಗೆ ಅವರು ಸ್ಟೋರಿನ ಬರ್ತಿದ್ದಾರೆ ಅಂಡ್ ಇದು ಇವಾಗ ಪ್ರೆಸೆಂಟಿಗೆ ಯಾವ ಥರ ಒಂದು ನ್ಯೂಸ್ ಇದೆಯೋ ಕಣ್ಣು ಮುಂದೆ ಕಾಣಿಸ್ತಿದೆ ಬಟ್ ನಾವ್ ಅದನ್ನು ಅದನ್ನ ಇಲ್ಲ ಎಲ್ಲರೂ ಓಕೆ ಹಿಂದೆ ಕಡೆ ಗಾಶಿಪ್ ಆಗ್ತಾ ಇರುತ್ತೆ ಓಹ್ ಹುಡುಗಿ ಹಾಗೆ ಇವಳಿಗೆ ಹೀಗೆ ಅಂತ ನಾವು ಹಿಂದೆ ಕಡೆ ಮಾತಾಡ್ತಾ ಇರ್ತೀವಿ ಬಟ್ ಆ ಸಿಚುವೇಶನ್ ಆ ಹೇಗಿರುತ್ತೆ ಯಾಕೋಸ್ಕರ ಅವಳು ಆ ಥರ ಮಾಡ್ತಾ ಇದ್ದಾಳೆ ಅನ್ನೋದೊಂದು ಸ್ಟೋರಿನ ಅದ್ಭುತವಾಗಿ ಬರ್ತಿದ್ದಾರೆ ಅವರು ಹಾಗೆ ನನಗೆ ತುಂಬ ಆಸಕ್ತಿಯಿಂದ ನಾನು ಅವ್ರ ಹತ್ರ ಕೇಳೋದಕ್ಕೆ ಅವರು ಈ ಪ್ರಾಜೆಕ್ಟ್ ನನಗೆ ಕೊಟ್ಟಿದ್ದಾರೆ ತುಂಬಾ ಥ್ಯಾಂಕ್ ಯು ಸರ್ ಆ್ಯಂಡ್ ಈ ಮೂವಿನಲ್ಲಿ ಓ ಪಿ ಆಗಿ ಸರ್ ಮಾಡ್ತಾ ಇದ್ದಾರೆ ಹಾಗೆ ಹೀರೋ ಎಲ್ ರಾಜೀವ್ ಸರ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನು ರಾನಿಸಾ ಆಪ್ಲಿಯ ಮೀ ಮೀಡಿಯಾ ಬಾಂಧವರಿಗೂ ಪತ್ರಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳು ದಿ ಪ್ರೆಸೆಂಟ್ ಅನ್ನೋ ಸಿನ್ಮಾದಲ್ಲಿ ನಾನು ಒಂದು ನಾಯಕಿಯಾಗಿ ಪಾತ್ರ ಮಾಡ್ತಿದ್ದೀನಿ ಸಿನ್ಮಾದ ಕ್ಯಾರೆಕ್ಟರ್ ಬಂದು ನಮ್ಮದು ಹೋಮ್ಲಿಗು ಬರುತ್ತೆ ಅವರು ಹೃದಯ ಅಂತ ಅವರು ಅವರು ಹೀರೋ ಮಾಡ್ತಿದ್ದಾರೆ ಇವರು ಎಲ್ಲೇ ಕೂತಿದ್ದಾರೆ ಶಿವಪೂರ್ಣ ಸರ್ಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಸಿನಿಮಾ ಇದಕ್ಕೂ ಮುಂಚೆ ಡಿಯೋಜಾರ್ ಅಂತ ಸಿನಿಮಾ ಶೂಟಿಂಗ್ ನಡೀತಾ ಇದೆ ಸೊ ಈ ಸಿನಿಮಾ ಪಾತ್ರ ನನಗೆ ತುಂಬ ಇಷ್ಟ ಆಯಿತು ಡೈರೆಕ್ಟ್ ಸ್ಟೋರಿ ಹೇಳಿದ ತಕ್ಷಣ ಸರ್ ನಾನು ಮಾಡ್ತೀನಿ ಸ್ಟೋರಿ ಅಂತ ಹೇಳಿದ್ದಕ್ಕೆ ಆ ಒಂದು ನಂಬಿಕೆಯಿಂದ ನನಗೆ ಪಾತ್ರ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು

ಮೊನ್ನೆಯದಾಗಿ ಬಂದು ತುಂಬಾ ಖುಷಿಯಾಯಿತು ಈವೆಂಟ್ ಕೂಡ ತುಂಬ ಚೆನ್ನಾಗಿ ನಡೀತು ಮತ್ತು ನಾನು ಶುಭೋರ್ಣ ಅಂಡಾಗೆ ಥ್ಯಾಂಕ್ ಯು ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್